ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿಲ್ವಾ? ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದರೆ ಈ ಒಂದು ತಂತ್ರ ಪ್ರಯೋಗ ಮಾಡಿ. ಹೌದಾ ವೀಕ್ಷಕರೇ, ನಿಮ್ಮ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿಲ್ಲ ಮನೆಯಲ್ಲಿ, ಅಥವಾ ನಿಮ್ಮ ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮಿಂದ ನಿಮ್ಮ ಮಾತು ಕೇಳ್ತಾ ಇಲ್ವಾ? ಹೌದಾ ವೀಕ್ಷಕರೇ, ಏನು ಮಾಡಬೇಕಂದ್ರೆ ವೀಕ್ಷಕರೇ, ಒಂದು ಸುಲಭ ತಂತ್ರ ವೀಕ್ಷಕರೇ. ಹೌದಾ, ಏನಪ್ಪ ಅಂದರೆ ವೀಕ್ಷಕರೇ, ನೀವು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಒಂದು ತಾಮ್ರದ ತಟ್ಟೆ. ಒಂದು ತಾಮ್ರದ ತಟ್ಟೆಯಿಂದ ನೀವು ಸುಲಭವಾದ ವಶೀಕರಣ, ಸಂಪೂರ್ಣ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ, ಏನಪ್ಪ ಅಂದರೆ ಒಂದು ತಾಮ್ರದ ತಟ್ಟೆ. ಹೌದಾ, ತಟ್ಟೆ ಮೇಲೆ ಎಲೆ ಇದೆ ವೀಕ್ಷಕರೇ. ಅದು ಸಾಮಾನ್ಯ ಎಲೆ ಅಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ, ಪೂಜೆ ಮಾಡುವ ಎಲೆ ಅಂದರೆ ಕೊಡ್ತದೆ ವೀಕ್ಷಕರೇ. ಅಂಗಡಿಯಲ್ಲಿ ಹೋಗ್ಬಿಟ್ಟು ಕೇಳಿದರೆ ಪೂಜೆ ಮಾಡುವ ಇದು ಕೊಡಂದ್ರೆ ವೀಕ್ಷಕರೇ, ಎಲೆ ಕೊಡಂದ್ರೆ ಕೊಡ್ತದೆ ವೀಕ್ಷಕರೇ, ಪೂಜೆ ಮಾಡೋ ಎಲೆ. ಹೌದಾ ವೀಕ್ಷಕರೇ, ನೀವು ಅದನ್ನು ತೊಗೊಂಡ್ಬಿಟ್ಟು ಒಂದು ಸಂಪೂರ್ಣವಾದ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ, ಆ ಎಲೆ ಒಳಗಡೆ ಏನಿದೆಯಪ್ಪ ಅಂದರೆ ವೀಕ್ಷಕರೇ, ಹೇಳ ನಿಮಗೆ, ಅರಿಶಿಣ ಅಂದರೆ ವೀಕ್ಷಕರೇ ಅರಿಶಿಣದ ಕೊಂಬು, ಸೂಜೆ ಮತ್ತು ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ಮೇಲೆ ಇಷ್ಟಪಟ್ಟಿರುವಂಥ ಗಂಡ ಹೆಂಡತಿ ಆಗಿರ್ಬೋದು, ಸ್ತ್ರೀ ಪುರುಷ ಯಾರೇ ಆಗಲಿ ವೀಕ್ಷಕರೇ, ಅವರ ಹೆಸರು ಬರೀಬೇಕು. ಬರೆದುಬಿಟ್ಟು ಆ ಎಲೆ ಒಳಗಡೆ ಸುತ್ತಬೇಕು ವೀಕ್ಷಕರೇ. ಬಿಳಿ ಹಾಳೆ ಏನು ವೀಕ್ಷಕರಿದೆಯಲ್ಲ, ಆ ಒಂದು ಎಲೆ ಒಳಗಡೆ ಇಡಬೇಕು. ಇಟ್ಟು ಬಿಟ್ಟು ವೀಕ್ಷಕರೇ, ನೀವೊಂದು ಬಿಳಿ ದಾರದಿಂದ ಸುತ್ತಬೇಕು ಅದನ್ನು. ಯಾವ ರೀತಿ ವೀಕ್ಷಕರೇ ಅಂದರೆ, ನಿಮಗೆ ಕಾಣ್ತಿರೋದು ಸ್ಕ್ರೀನ್ ಮೇಲೆ ಆ ರೀತಿ ಸುತ್ತಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರ ಮುಂದೆ ನಿಂತ್ಕೋಬೇಕು. ನಿಂತ್ಕೊಂಡ್ಬಿಟ್ಟು ವೀಕ್ಷಕರೇ, ನೀವು ಸಾಮಾನ್ಯವಾಗಿ ಒಂದು 51 ಬಾರಿ ಒಂದು ಮಂತ್ರ ಪಠಿಸಿ ವೀಕ್ಷಕರೇ, ಸಾಕು. ಹೌದಾ, ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸಕಲ ಆಸ್ತಿ ಐಶ್ವರ್ಯ ವಶಂ, ಓಂ ಸಕಲ ಅಷ್ಟ ಗಂಗಾಯತ್ರಿ ವಶಂ, ಓಂ ಸಕಲ ಅಷ್ಟ ಭೈರೇಶ್ವರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು 51 ಬಾರಿ ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ಗಂಡ ಹೆಂಡತಿ ವೀಕ್ಷಕರೇ, ಕೇವಲ ಒಂದೇ ಗಂಟೆಯಲ್ಲಿ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತದೆ ವೀಕ್ಷಕರೇ. ಹೌದಾ, ಇಷ್ಟ ವೀಕ್ಷಕರೇ, ಇದೊಂದು ತಂತ್ರ ಮಾಡಿ ವೀಕ್ಷಕರೇ. ಹೌದು, ಯಾರೇ ಆಗಲಿ ವೀಕ್ಷಕರೇ, ಕೇವಲ ಒಂದೇ ಗಂಟೆಯಲ್ಲಿ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಯಾವಾಗ ಅಂದರೆ ವೀಕ್ಷಕರೇ, ಬೆಳಗ್ಗೆ ಮಾಡಿ ವೀಕ್ಷಕರೇ, 6 ಗಂಟೆ ಒಳಗಡೆ ಮಾಡಿ ವೀಕ್ಷಕರೇ, ಬೆಳ್ಳನ್ ಜಾವ. ಹೌದಾ, ಮಂಗಳವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ. ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.